ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಶವಗಳ ಅಸ್ಥಿ ಪಂಜರಗಳು ಈಗ ಸತ್ಯ ಹೇಳೋದಕ್ಕೆ ಹೊರಬರ್ತಾ ಇದೆ. ಇನ್ನು ಪಾಯಿಂಟ್ ನಂಬರ್ ಆರರಲ್ಲಿ ಹನ್ನೆರಡು ಮೂಳೆಗಳು ಸಿಕ್ಕಿತ್ತು ಅನ್ನೋ ಮಾಹಿತಿಗಳು ಲಭ್ಯವಾಗಿತ್ತು. ಆದರೆ ಪಾಯಿಂಟ್ ನಂಬರ್ ಆರರಲ್ಲಿ ಇಡೀ ಅಸ್ಥಿ ಪಂಜರವೇ ಸಿಕ್ಕಿದೆ. ಇನ್ನು ಈ ಇಡೀ ಅಸ್ಥಿ ಪಂಜರವನ್ನ ಮಣಿಪಾಲ್ಗೆ ರವಾನೆ ಮಾಡಲಾಗಿದೆ. ಉಡುಪಿಯ ಮಣಿಪಾಲದಲ್ಲಿ ಇರುವಂತಹ ಕೆ ಎಂ ಸಿ ಮೆಡಿಕಲ್ ಕಾಲೇಜಿಗೆ ಅದನ್ನ ರವಾನೆ ಮಾಡಲಾಗಿದೆ. ಕಾಲೇಜಿನಲ್ಲಿ ಅಲ್ಲೇ ಫಾರೆನ್ಸಿಕ್ ಎಕ್ಸಾಮಿನೇಷನ್ ಮಾಡುವಂತಹ ಸಾಧ್ಯತೆ ಇದೆ. ಶಿರೂರು ಸ್ವಾಮೀಜಿಯವರ ಕೇಸ್ನ ಫಾರೆನ್ಸಿಕ್ ಟೆಸ್ಟ್ ಕೂಡ ಇಲ್ಲೇ ನಡೆದಿತ್ತು. ಹೀಗಾಗಿ ಇಲ್ಲಿ ತಜ್ಞರು ಕೂಡ ಇದ್ದಾರೆ, ಎಲ್ಲ ಅಡ್ವಾನ್ಸ್ಡ್ ಟೆಕ್ನಾಲಜಿಗಳು ಕೂಡ ಇದೆ. ಹೀಗಾಗಿ ಫಾರೆನ್ಸಿಕ್ ಎಕ್ಸಾಮಿನೇಷನ್ ಅಲ್ಲೇ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಅಲ್ಲಿನ ತಜ್ಞರೇ ಫಾರೆನ್ಸಿಕ್ ಎಕ್ಸಾಮಿನೇಷನ್ ಮಾಡುವಂತಹ ಸಾಧ್ಯತೆ ಇದೆ. ಫಾರೆನ್ಸಿಕ್ ಎಕ್ಸಾಮಿನೇಷನ್ ಯಾವ ರೀತಿಯಾಗಿ ಮಾಡಲಾಗುತ್ತೆ ಅಂತ ನಾವು ನೋಡಿದಾಗ ನೋಡಿ, ಮೊದಲಿಗೆ ನಮಗೆ ಗೊತ್ತಾಗಬೇಕಾಗಿರೋದು ಆ ಒಂದು ಅಸ್ಥಿ ಪಂಜರ ಗಂಡಿನದ್ದ ಅಥವಾ ಹೆಣ್ಣಿನದ್ದ. ಇದರ ಜೊತೆಗೆ ಆ ಒಂದು ಅಸ್ಥಿ ಪಂಜರ ಏನಿದೆ ಗಂಡು ಹೆಣ್ಣಿನದಾಗಿದ್ರೆ ಅದರ ವಯಸ್ಸು ಎಷ್ಟಿತ್ತು, ತೂಕ ಎಷ್ಟಿತ್ತು, ಸಾಯೋದಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಹತ್ಯೆ ಮಾಡಿರಬಹುದು, ಯಾವುದಾದ್ರೂ ಒಂದು ಶಾರ್ಪ್ ಒಂದು ಶಾರ್ಪ್ ಆಗಿರುವಂತಹ ವಸ್ತು ತೆಗೆದುಕೊಂಡು ಇರಿದು ಕೊಂದಿದ್ದಾರಾ ಅಥವಾ ಏನಾದರೂ ತೆಗೆದುಕೊಂಡು ಹೊಡೆದು ಕೊಂದಿದ್ದಾರಾ, ಈ ರೀತಿ ಕೂಡ ಕೆಲವು ಮಾಹಿತಿಗಳು ಲಭ್ಯವಾಗುತ್ತೆ. ಇದರ ಜೊತೆ ಜೊತೆಗೆ ಎಲ್ಲ ಒಂದು ಇಡೀ ಭಾಗದ ಎಲ್ಲ ಪಾರ್ಟ್ಸ್ಗಳು, ಆ ಒಂದು ಎಲುಬಿನ ಪಾರ್ಟ್ಸ್ಗಳಿಂದವೆ ಅದೆಲ್ಲವೂ ಸಿಕ್ಕಿದೆಯಾ ಅನ್ನುವಂಥದ್ದು ಕೂಡ ಇಲ್ಲಿ ಪತ್ತೆ ಹಚ್ಚಲಾಗುತ್ತೆ. ಇದರ ಜೊತೆ ಜೊತೆಗೆ ಅದರ ಡಿ ಎನ್ ಎ ಎಕ್ಸ್ಟ್ರಾಕ್ಷನ್ ಎಲ್ಲಿಂದ ಮಾಡಬೇಕು ಅಂದರೆ ಆ ಸಂಪೂರ್ಣ ಆ ಒಂದು ಅಸ್ಥಿ ಪಂಜರ ಏನಿದೆ ಅದರ ಮೇಲೆ ಇರುವಂತಹ ಎಲ್ಲ ಮಾಂಸಖಂಡಗಳು ಏನಿದೆ ಅದೆಲ್ಲ ಸ್ಪಾಯ್ಲ್ ಆಗಿ ಹೋಗಿದೆ. ಹೀಗಾಗಿ ಮೈನ್ಯೂಟ್ ಒಂದು ಡಿ ಎನ್ ಎ ಪಾರ್ಟಿಕಲ್ಸ್ ಎಲ್ಲಿ ಸಿಗುತ್ತೆ ಅನ್ನುವಂಥದ್ದನ್ನು ಇಲ್ಲಿ ಪತ್ತೆ ಮಾಡಬೇಕಾಗುತ್ತೆ. ಹಾಗೊಂದು ವೇಳೆ ಆ ಬೋನ್ ಮೇಲೆ ಏನಾದರೂ ಡಿ ಎನ್ ಎ ಪಾರ್ಟಿಕಲ್ಸ್ ಲಭ್ಯ ಆಗದೆ ಇದ್ದರೆ, ಅಲ್ಲಿಂದ ಸ್ಯಾಂಪಲ್ ಪಡ್ಕೊಳ್ಳೋದಕ್ಕಾಗದೇ ಇದ್ದರೆ, ಆಗ ಆ ಒಂದು ಎಲುಬೇನಿದೆ ಅದನ್ನು ಪುಡಿಗಟ್ಟಲಾಗುತ್ತೆ, ಸಂಪೂರ್ಣವಾಗಿ ಪುಡಿ ಮಾಡ್ತಾರೆ. ಅದಾದ ನಂತರ ಕೆಲವು ಕೆಮಿಕಲ್ಗಳಲ್ಲಿ ಅದನ್ನು ಆ ಒಂದು ಮಿಶ್ ಮಿಶ್ರಣ ಮಾಡಿ ಅದರಿಂದ ಡಿ ಎನ್ ಎನ ಎಕ್ಸ್ಟ್ರಾಕ್ಷನ್ ಮಾಡುವಂತಹ ಪ್ರೊಸೆಸ್ ನಡೆಯುತ್ತೆ. ಅದಾದ ನಂತರ ಒಂದು ಡಿ ಎನ್ ಎ ವರದಿ ತಯಾರಿಸಲಾಗುತ್ತೆ. ಎಷ್ಟು ಜನ ನಾಪತ್ತೆಯಾಗಿದ್ದಾರೆ, ಆ ಒಂದು ನಾಪತ್ತೆಯಾಗಿರುವ ಲೀಸ್ಟಲ್ಲಿ ಆ ಯಾರ್ಯಾರ ಕುಟುಂಬಸ್ಥರಿದ್ದಾರೆ ಅಂಥ ಕುಟುಂಬಸ್ಥರ ಒಂದು ಡಿ ಎನ್ ಎ ಮಾದರಿ ಪಡ್ಕೊಂಡು ಅದರ ಜೊತೆಗೆ ಮ್ಯಾಚ್ ಮಾಡಿ ನೋಡಲಾಗುತ್ತೆ. ಹೀಗಾಗಿ ಮುಂದಿನ ಪ್ರೊಸೀಜರ್ ತುಂಬ ಲೆಂಗ್ದಿಯಾಗಿದೆ. ತನಿಖೆ ಇದೀಗ ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಹೀಗಾಗಿ ಮತ್ತೆ ಯಾವ್ಯಾವ ಅಪ್ಡೇಟ್ಸ್ ಬರುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ.